ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವಿಡಿಯೋದಾಗ ಇನ್ನೊಂದು ಥರ ಬಾನೆಟ್ ಹೇಳ್ಕೊಡ್ತೇನೆ ನಿಮ್ಗೆ. ಇದಕ್ಕಿಂತ ಹಿಂದಿನ ವಿಡಿಯೋದಾಗ ಈ ಥರ ಹೇಳ್ಕೊಟ್ಟಿದ್ನಿ. ಈ ಥರ ಕಟ್ಟಿದಾಗ ಶೇಪ್ ಬರ್ತೈತಿ, ಭಾಳ ಚಂದ ಇರ್ತೈತಿ ಲುಕ್ ನೋಡಾಕ. ಇದನ್ನ ಸ್ಟಿಚ್ ಮಾಡೋದು ಯಾವ ರೀತಿ ಅಂತ ಹೇಳ್ಕೊಟ್ಟಿನಿ. ನೋಡಿರ್ಲಿಲ್ಲ ಅಂದ್ರೆ ಇದಕ್ಕಿಂತ ಹಿಂದಿನ ವಿಡಿಯೋ ಐತಿ, ಇಲ್ಲ ಅಂದ್ರೆ ಈ ವಿಡಿಯೋದಾಗ ಲಿಂಕ್ ಕೊಟ್ಟಿರ್ತಾನು, ಕೆಳಗ ಬಾಕ್ಸ್ನ್ಯಾಗ ಕೊಟ್ಟಿರ್ತಾನು, ಆಮೇಲೆ ಕಮೆಂಟ್ ಬಾಕ್ಸ್ನ್ಯಾಗ ಕೊಟ್ಟಿರ್ತಾನು, ನೋಡ್ರಿ. ನೋಡಿರ್ಲಿಲ್ಲ ಅಂದ್ರೆ ಕ್ಲಿಕ್ ಮಾಡ್ಕೊಂಡ. ಈ ಇವತ್ತು ಇದನ್ನ ಯಾವ ರೀತಿ ಸ್ಟಿಚ್ ಮಾಡೋದಂತ ಹೇಳ್ಕೊಡ್ತಾನು. ಇದಂತೂ ಭಾಳ ಚಂದ ಅನಿಸ್ತೈತಿ ನೋಡಾಕ. ಹೆಣ್ಮಕ್ಳು ಕಟ್ಟಾಕ ಇನ್ನೂ ಚಂದ ಅನಿಸ್ತೈತಿ. ಈ ಥರ ಪ್ಲೇಟ್ಸ್ ಕೊಟ್ಟ ಯಾವ ರೀತಿ ಸ್ಟಿಚ್ ಮಾಡ್ಬೇಕು ಅನ್ನೋದು ಹೇಳ್ತೇನೆ ನಿಮ್ಗೆ. ಇದು ಭಾಳ ಕಂಫರ್ಟೇಬಲ್ ಆಗಿ ಕೂಡ್ತೈತಿ. ಆಮೇಲೆ ದೊಡ್ಡ ಕೊಂಚಿಗೆಲ್ಲ ಬರ್ತಾವಲ್ಲ, ಅವನ್ನ ಕಟ್ಟೋದು ಕಡಿಮೆ ಈಗ, ಹಾಗಾಗಿ ಈ ಥರನ ಜಾಸ್ತಿ ಕಟ್ಟೋದು, ಈ ಥರ ಆಮೇಲೆ ಈ ಥರ. ಇದನ್ನ ಯಾವ ರೀತಿ ಸ್ಟಿಚ್ ಮಾಡ್ಬೇಕು ಅನ್ನೋದು ಇವತ್ತಿನ ವಿಡಿಯೋದಾಗ ಹೇಳ್ಕೊಡ್ತಾನು. ಹೊಸದಾಗಿ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಬೆಲ್ ಐಕನ್ ಕ್ಲಿಕ್ ಮಾಡ್ಕೋರಿ. ಇಷ್ಟ ಆದ್ರೆ ಗೊತ್ತತ್ಲ ಒಂದು ಲೈಕ್ ಮಾಡೋದು ಅಂತ ಮರಿಬೇಡ್ರಿ. ಇನ್ನೊಂದು ಏನು ಹೆಲ್ಪ್ ಮಾಡ್ರಿ ಅಂದ್ರೆ ಸ್ಕಿಪ್ ಮಾಡ್ಲಾರ್ದ ವಿಡಿಯೋ ನೋಡ್ರಿ. ಯಾಕಂದ್ರೆ ಸ್ಕಿಪ್ ಮಾಡಿ ನೋಡೋದ್ರಿಂದ ಜಾಸ್ತಿ ಜನಕ್ಕೆ ನಂದು ರೀಚ್ ಆಗಂಗಿಲ್ಲ ವಿಡಿಯೋ ಸ್ಕಿಪ್ ಮಾಡೋದ್ರಿಂದ. ಅದೊಂದು ಹೆಲ್ಪ್ ಮಾಡ್ರಿ ನಂಗೆ, ಸ್ಕಿಪ್ ಮಾಡ್ಲಾರ್ದ ಕೊನೆವರೆಗೂ ವಿಡಿಯೋ ನೋಡ್ರಿ. ನಿಮಗೂ ಯಾವ ಪಾಯಿಂಟ್ನು ಮಿಸ್ ಆಗಂಗಿಲ್ಲ, ಎಲ್ಲ ಪಾಯಿಂಟ್ನು ನೀವು ನೋಡ್ಬೋದು. ಒಂದು ಪಾಯಿಂಟ್ ಮಿಸ್ ಆದರೂ ನಿಮ್ಗೆ ಟೈಲರಿಂಗ್ ಒಳಗೆ ಸ್ವಲ್ಪ ತಿಳಿಯಂಗಿಲ್ಲ. ಹಾಗಾಗಿ ಬಿಗಿನರ್ಸ್ ಏನೈತಿ ಈ ಥರ ಫಸ್ಟ್ ಕಲೀರಿ. ಇದನ್ನ ಕಲಿತಿಂದ ನೀವು ನೆಕ್ಸ್ಟ್ ಮಕ್ಕಳಿಗೆ ಜಾಸ್ತಿ ಲಂಗ ಬ್ಲೌಸ್, ಪೆಟಿಕೋಟ, ಫ್ರಾಕ ಈ ಥರನ ಹೊಲೀರಿ. ಆಮೇಲೆ ಕೊಂಚಿಗೆ, ಆಮೇಲೆ ಈ ಥರ ಬಾನೆಟ್, ಆಮೇಲೆ ಈ ಥರ ಕ್ಯಾಟ್ ಕ್ಯಾಪ್, ಇವು ಇದು ಹಿಂದಿನ ವಿಡಿಯೋದಾಗ ಹೇಳ್ಕೊಟ್ಟಿಲ್ಲ ನಾನು. ಈ ಥರ ಕ್ಯಾಪ್ ಕಲೀರಿ. ಕೊನೆವರೆಗೂ ವಿಡಿಯೋ ನೋಡ್ರಿ. ಈಗ ಈ ಥರ ಇದನ್ನ ಯಾವ ರೀತಿ ಸ್ಟಿಚ್ ಮಾಡ್ಬೇಕು ಅನ್ನೋದು ಇವತ್ತಿನ ವಿಡಿಯೋದಾಗ ಹೇಳ್ಕೊಡ್ತಾನು. ಬರ್ರಿ ಸ್ಟಾರ್ಟ್ ಮಾಡೋಣ ಹೆಂಗಂತೇಳಿ. ಮೊದಲಿಗೇನ ನೀವು ಈ ಥರ ಒಂದು ಫೋಲ್ಡ್ ಮಾಡ್ಕೋರಿ. ಫೋಲ್ಡ್ ಮಾಡ್ಕೊಂಡ ಇವಾಗ ಮೆಜರ್ಮೆಂಟ್ ಮಾಡ್ಕೋಬೇಕು. ಮೊದಲಿಗೇನ ಉದ್ದಕ್ಕೆ ಏನೈತಿ ಒಂದು ಹನ್ನೆರಡು ಇಂಚ್ವರೆಗೂ ತಗೋರಿ, ಅಗ್ಲಕ್ಕೆ ಏಳು ಇಂಚ್ವರೆಗೂ ತಗೋರಿ. ಅಂದ್ರೆ ಒಂದು ಐದರಿಂದ ಆರು ತಿಂಗಳ ಮಕ್ಕಳಿಗೆ ಕರೆಕ್ಟ್ ಆಕೈತಿ ಇದು. ಹನ್ನೆರಡರಿಂದ ಹದಿಮೂರು ಇಂಚ್ ತಗೋರಿ. ಸ್ವಲ್ಪ ತಲೆ ದೊಡ್ಡದಿದ್ರೆ ಹದಿಮೂರು ಇಂಚ್ ತಗೋರಿ, ಇಲ್ಲಾಂದ್ರೆ ಹನ್ನೆರಡು ಇಂಚ್ ತಗೋರಿ. ಇವಾಗ ಅಗ್ಲಕ್ಕೆ ಏಳು ಇಂಚ್ ತೊಗೊಂಡಿನಿ ನಾನು. ಈ ಥರ ಒಂದು ಬಾಕ್ಸ್ ಮಾಡಿ ಫಸ್ಟ್ ಕಟ್ ಮಾಡ್ಕೋಬೇಕಾಕತಿ. ಕರೆಕ್ಟಾಗಿ ನೋಡ್ಕೋರಿ ಮೆಜರ್ಮೆಂಟ. ಹನ್ನೆರಡುವರೆ ಏಳು ಇಂಚ್, ಅಗ್ಲಕ್ಕೆ ಏಳು ಇಂಚ, ಉದ್ದಕ್ಕೆ ಹನ್ನೆರಡುವರೆ ಇಂಚ್ ತೊಗೊಂಡೀನಿ. ನೀವು ಹನ್ನೆರಡರಿಂದ ಹದಿಮೂರು ಇಂಚ್ವರೆಗೂ ತೊಗೋಬೋದು. ಇವಾಗ ಒಂದು ಶೇಪ್ ತೊಗೋಬೇಕಿಲ್ಲೇ, ಮ್ಯಾಲ ಒಂದು ಕಡೆ ಈ ಥರ ಶೇಪ್ ಹಾಕೋರಿ, ಒಂದು ಕರ್ವ್ ಶೇಪ್ ತೊಗೋರಿ. ಇಲ್ಲೇ ಒಂದು ಎರಡೂವರೆ ಇಂಚ್ವರೆಗೂ ಉಳ್ದೈತೆ ನೋಡ್ರಿ. ಈ ಥರ ಒಂದು ಶೇಪ್ ಹಾಕೋರಿ. ಹಾಕೊಂಡು ಇದನ್ನು ನೀಟಂಗೆ ಕಟ್ ಮಾಡ್ಕೋಬೇಕು. ನಿಮ್ಗೇನ್ರ ಮೆಜರ್ಮೆಂಟ್ ಕೊಟ್ಟಿದ್ರಂದ್ರೆ ಆ ಮೆಜರ್ಮೆಂಟ್ ಹೆಂಗೆ ನೋಡ್ಕೋಬೇಕು ಅನ್ನೋದು ಹೇಳ್ತೇನೆ ನಿಮಗೀಗ. ನಾನು ಮೆಜರ್ಮೆಂಟ್ ನೋಡಬೇಕು. ನಾನು ಯಾವಾಗಿದ್ರು ಅವರು ಮೆಜರ್ಮೆಂಟ್ ಕೊಡ್ಲಾರ್ದಾಗ ಇದೇ ಥರ ಸ್ಟಿಚ್ ಮಾಡೋದು ನಾನು. ಈಗ ನೋಡೋಣ, ಇದು ಒಂದು ಆರೂವರೆ ಇಂಚ್ವರೆಗೂ ಐತಿ.
ಆರು ಇಂಚ್ವರೆಗೂ ಬರಾಕ್ತೈತಿ ಇದು. ಇದು ತೀರಾ ಸಣ್ಣದೈತಿ, ಒಂಚೂರು ಇದಕ್ಕಿಂತ ದೊಡ್ಡದು ಇಟ್ಕೊಂಡಿ ನಾನು. ಈ ಥರ ತಗೋರಿ, ಮ್ಯಾಲಿಂದ ಕೆಳಗವರೆಗೂ ಇದು ಹನ್ನೊಂದು ಇಂಚ್ವರೆಗೂ ಐತಿ. ನಾನು ಏನೈತಿ ಒಂದು ಹನ್ನೆರಡು ಇಂಚು ಮತ್ತು ಈ ಕಡೆ ಒಂದು ಏಳು ಇಂಚ್ವರೆಗೆ ತೊಗೊಂಡಿನಿ. ಒಂಚೂರು ತೆಗ್ಯಾಕತ್ತೀನಿ ನಾನು. ಆಮೇಲೆ ಈ ಕಡೆನೂ ಒಂಚೂರು ತಕ್ಕೋತೀನಿ. ಈಗ ಅದ ಮೆಜರ್ಮೆಂಟ್ ಹೊಲಿಬೇಕಾದ್ರೆ ಒಂಚೂರು ಜಾಸ್ತಿ ಆಗೈತಿ, ಅದಕ್ಕೆ ತೆಗ್ದೀನಿ. ಅಷ್ಟ್ರೊಳಗೆ ಇರ್ತೈತಿ ಆರೂವರೆ ಏಳು ಇಂಚ್ ಅಗ್ಲಕ್ಕೆ. ಆಮೇಲೆ ಉದ್ದಕ್ಕೆ ಏನೈತಿ ಒಂದು ಹನ್ನೆರಡು ಇಂಚ್ವರೆಗೂ ತಗೋರಿ. ಈಗ ಇದಕ್ಕೆ ಪಟ್ಟಿ ಕಟ್ ಮಾಡ್ಕೊಳ್ಳೋಣ ಒಂದು ಸ್ವಲ್ಪ. ಈಗ ಈ ಥರ ಒಂದು ದೀಡ್ ಇಂಚ್ವರೆಗೂ ಒಂದಿಷ್ಟು ಪಟ್ಟಿ ಕಟ್ ಮಾಡ್ಕೋರಿ. ನಾ ಒಂದು ಮೂರು ಪಟ್ಟಿ ಕಟ್ ಮಾಡ್ಕೊಂಡಿರ್ತೀನಿ. ಇದ್ರಾಗ ಒಂದು ಸ್ವಲ್ಪ ಉಳಿತೈತಿ, ನಾ ಬಟ್ಟೆ ಎಷ್ಟು ಉಳಿದಿರ್ತದಲ್ಲ ಹಂಗೆ ನೋಡಿ ಕಟ್ ಮಾಡ್ಕೊಂಡಿನಿ ನಾನು. ಇವಾಗ ಇದನ್ನು ಈ ಥರ ಮೂರು ಮೂರು ತೊಗೊಂಡೀನಿ. ಇವ ಅಗ್ಲಕ್ಕೆ ಎಷ್ಟು ಅದಾವ ಅಂದ್ರೆ ಹದಿಮೂರು ಇಂಚ, ಹದಿಮೂರು ಹದಿಮೂರು ಇಪ್ಪತ್ತಾರು ಇಂಚ್ವರೆಗೂ ಉದ್ದದಾವ ಇವು. ಈಗ ಈ ಥರ ಒಂದು ಕಾಟನ್ದು ಒಂದು ತೊಗೊಂಡೀನಿ ನಾನು. ಅದೇನು ಕಸಿ ಮಾಡಕ್ಕೆ ಮಕ್ಕಳಿಗೆ ಇರಿಟೇಷನ್ ಆಗಂಗಿಲ್ಲ, ಅದಕ್ಕಾಗಿ ನಾನು ಒಂದು ಕಾಟನ್ ತೊಗೊಂಡೀನಿ. ಈ ಥರ ಇದನ್ನು ಓಪನ್ ಮಾಡ್ಕೊಳ್ಳೋನು. ಮಾಡ್ಕೊಂಡ ಇದಕ್ಕೆ ಪಿನ್ ಹಾಕೊಂಡ್ಬಿಡ್ರಿ. ಮೇನ್ ಕ್ಲಾತ್ ಏನೈತಿ ರಾಂಗ್ ಸೈಡ್ ಇಟ್ಕೊಂಡೀನಿ, ಅದ್ರ ಮ್ಯಾಲೆ ಲೈನಿಂಗ್ ಹಾಕೊಂಡೀನಿ. ಈ ಥರ ಹಾಕೊಂಡ ಈಗ ನಾನು ಇದಕ್ಕೆ ಸಣ್ಣ ಸಣ್ಣ ಪ್ಲೇಟ್ಸ್ ಮಾಡ್ಕೋತಾನ. ಈ ಥರ ರೌಂಡ ಸ್ಟ್ರೇಟ್ ಇದ್ದ ಕಡೆ ಮಾಡಂಗಿಲ್ಲ, ಈಗ ರೌಂಡ್ ಮಾಡ್ಕೋತಾನ ಈಗ ಫಸ್ಟ್. ಈ ಥರ ನೀವು ಸಣ್ಣ ಸಣ್ಣ ಪ್ಲೇಟ್ಸ್ ಮಾಡ್ಕೋಬೇಕು. ಈ ಥರ ಮಾಡ್ಕೋರಿ. ಇವು ಹೆಣ್ಮಕ್ಳಿಗೆ ಕಟಾಕಂತೂ ಇನ್ನೂ ಚಂದ ಅನಿಸ್ತಾವು. ಇದಕ್ಕಿನ್ನ ಲೇಸ್ ಗೀಸ್ ಹಚ್ಚೆ ಕಟ್ಟಿದ್ರು ಮಾ ಹೊಲದ್ರೂ ಚಂದ ಅನಿಸ್ತಾವು. ಈಗೆಲ್ಲ ಪಿನ್ ತಕ್ಕೊಂಡ ನಾವು ಅಳತಿ ನೋಡ್ಕೊಳ್ಳೋದನ್ನ ಕರೆಕ್ಟಾಗೇನ. ನಿಮ್ಗೆ ಏನರ ಮೆಜರ್ಮೆಂಟ್ ಕೊಟ್ಟಿದ್ರೆ ಇನ್ನೂ ಈಜಿ ಸ್ಟಿಚ್ ಮಾಡೋದು. ಈ ಥರ ನೋಡ್ಕೊರಿ, ಮೆಜರ್ಮೆಂಟ್ ಇಟ್ಟು ನೋಡ್ಕೊರಿ, ನೀರಿಗೆ ಜಾಸ್ತಿ ಆಗ್ಯಾವ ಏನು ಕಡಿಮೆ ಆಗ್ಯಾವ ಅಂಥೇಳಿ ನೋಡ್ಕೊಂಡ ನೀವು ಇನ್ನೊಂದು ಚೂರು ಹತ್ತಿ ಮಾಡ್ಕೊಳ್ಳೋದಾದ್ರೆ ಇನ್ನೊಂದು ಸ್ವಲ್ಪ ಸ್ಟಿಚ್ ಮಾಡುವಾಗ ಮಾಡ್ಕೋಬೋದು ನೀವು. ಈಗ ಹಿಂದೆ ಡಾಚ್ ಹಿಡೀನು, ಈ ಥರ ಉಲ್ಟಾ ಫೋಲ್ಡ್ ಮಾಡ್ಕೊರಿ. ಮಾಡ್ಕೊಂಡು ಇಲ್ಲೇ ಒಂದು ಡಾಚ್ ಹಿಡೀನು. ಇದನ್ನ ಎಷ್ಟು ಹಿಡಿಬೇಕಂತ ಹೇಳ್ತೀನಿ ನಿಮಗೆ. ಇಲ್ಲಿಂದ ಒಂದು ದೀಡ್ ಇಂಚ್ವರೆಗೂ ಹಾಕೋರಿ, ಈ ಕಡೆ ಒಂದು ನಾಲ್ಕು ಇಂಚ್ವರೆಗೂ ಮಾರ್ಕ್ ಹಾಕೋರಿ. ಸ್ವಲ್ಪ ಶೇಪಾಗಿ ಸ್ಟಿಚ್ ಹಾಕೋಬೇಕಾಕತ್ ನಾವು, ಡಾಚ್ ಹಿಡ್ಕೋಬೇಕಾಕತ್ ಇಲ್ಲೇ. ಈ ಥರ ತಲೆ ಶೇಪ್ ಇರ್ತೈತಲ್ಲ ರೌಂಡ, ಅದ ಶೇಪ್ ಒಳಗೆ ಹಾಕೋರಿ. ಹಾಕೊಂಡಾಗ ಇದನ್ನ ಕಟ್ ಮಾಡಿಬಿಡೋನು.
ಕಟ್ ಮಾಡಿ ಇನ್ನೊಂದೆರಡು ನಮಗೆ ಪ್ಲೇಟ್ಸ್ ಬೇಕಾದ್ರೆ ಆಮೇಲೆ ಕಸಿ ಹಚ್ಬೇಕಾರೆ ಮತ್ತೆ ನಾವು ಹಾಕೊಳ್ಳೋಣ. ಇದು ಇಷ್ಟ ಆಗೈತಲ್ಲ, ಇವಾಗ ಇದಕ್ಕೆ ಇದನ್ನು ರೆಡಿ ಮಾಡ್ಕೊಳ್ಳೋಣ ನಾವು. ಅದೇನು ಮ್ಯಾಲೆ ಜಲ್ರಿ ಹಚ್ಚಿದ್ನಲ್ಲ ಆ ಥರ ಜಲ್ರಿ ನೀರಿಗೆ ರೆಡಿ ಮಾಡ್ಕೊಳ್ಳೋಣ. ಪಟ್ಟಿ ಪ್ಲೇಟ್ಸ್ ಇದ್ದದ್ದು ಪಟ್ಟಿ ರೆಡಿ ಮಾಡ್ಕೊಳ್ಳೋಣ. ನಾನು ಎರಡು ಜಾಯಿಂಟ್ ಮಾಡ್ಕೊಳಕತ್ತೀನಿ, ಸ್ವಲ್ಪ ಕಡಿಮೆ ಬೀಳ್ತೈತಿ ಇದು, ಅದಕ್ಕಾಗಿ ಎರಡು ಪೀಸ್ ಜಾಯಿಂಟ್ ಮಾಡ್ಕೊಂಡಿನಿ. ಇದನ್ನು ಫೋಲ್ಡ್ ಮಾಡಿ ನಾವು ಪ್ಲೇಟ್ಸ್ ಹಾಕೋತ ಹೋಗೋಣ. ಈ ಥರ ಫೋಲ್ಡ್ ಮಾಡಿ ಒಂದು ಸ್ಟಿಚ್ ಹಾಕೊಂಡ್ಬಿಡ್ರಿ, ಯಾಕೆ ನೀವು ಬಿಗ್ನರ್ಸ್ ಆಗಿದ್ರೆ. ಇಲ್ಲಾಂದ್ರೆ ನಡೀತಿತ್ತಂದ್ರೆ ನಿಮ್ಮ ಬಟ್ಟೆ ಮೆತ್ತಗಿತ್ತಂದ್ರೆ ಈ ಥರ ಪ್ಲೇಟ್ಸ್ ಹಾಕೋರಿ. ಈ ಥರ ಸಣ್ಣ ಸಣ್ಣ ಪ್ಲೇಟ್ಸ್ ಮಾಡ್ಕೋರಿ. ಇದಕ್ಕಿಂತ ದೊಡ್ಡನು ಮಾಡ್ಬೋದು, ಇಲ್ಲಾಂದ್ರೆ ಅಪೋಸಿಟ್ ಕಲರ್ ಒಳಗೂ ನೀವು ಮಾಡ್ಬೋದು ಇದನ್ನು. ಬಟ್ಟೆ ಬೇರೆ ತೊಗೊಂಡ ಅದು ಇನ್ನೂ ಚಂದ ಅನಿಸ್ತೈತಿ.
I wanna hear about everything you're ever thinking.
ಈ ಥರ ಪ್ಲೇಟ್ಸ್ ಮಾಡ್ಕೋರಿ.
You know that I can take the truth.
ಆ ಜಾಯಿಂಟ್ ಪೀಸ್ ದಾಟೇನ ಬರಬೇಕು, ಅಲ್ಲಿಗೆ ನಮಗೆ ಸರಿ ಹೋಗುತ್ತೆ ಅದು ಕರೆಕ್ಟಾಗಿ.
If you think I'm ever slipping,
ಇವಾಗ ನಾವು ಸೈಜ್ ನೋಡ್ಕೊಳ್ಳೋಣ. ನಾವೇನು ಪ್ಲೇಟ್ಸ್ ಕಟ್ಟಿವಲ್ಲ ರೌಂಡ, ಅದಕ್ಕೆ ಕರೆಕ್ಟಾಗಿ ನೋಡ್ಕೊಳ್ಳೋಣ. ಈಗ ಈಗ ಕರೆಕ್ಟನ್ನ ಆಗೈತಿ, ಸಾಕು ನಮ್ಗೆ ಇಷ್ಟ ಆದ್ರೆ ತೆಗೆದು ಬಿಡೋಣ ಇದನ್ನು. ಇವಾಗ ಇದನ್ನ ಮ್ಯಾಲಿಟ್ಟ ಹಚ್ಕೊಳ್ಳೋಣ. ಮ್ಯಾಲೆ ಏನೈತಲ್ಲ ಅಲ್ಲೇ ಹಚ್ಕೋಬೇಕು. ಮ್ಯಾಲ ರೈಟ್ ಸೈಡ್ನ ಹಚ್ಕೋರಿ ಕರೆಕ್ಟಾಗಿ. ಅಪ್ ಏನು ಮೊದಲು ಪ್ಲೇಟ್ಸ್ ಕಟ್ಟಿವಲ್ಲ ಅದ ಪ್ಲೇಟ್ ಮೇಲೆ ನೀವು ಈ ಪ್ಲೇಟ್ ಇಟ್ಟ ಸ್ಟಿಚ್ ಹಾಕೋರಿ.
lighten up,
ಭಾಳ ಈಸಿ ಐತಿ ಇದು. ಕಟಿಂಗ್ ಕರೆಕ್ಟಾಗಿ ಕಲ್ಕೊಂಬಿಟ್ರೆ ನೀವು ಸ್ಟಿಚಿಂಗ್ ಮಾಡೋದು ಮಾತ್ರ ಭಾಳ ಈಸಿ ಐತಿ.
all your dreams alive.
ಹೊಸದಾಗಿ ಚಾನಲ್ ನೋಡೋರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಂಗೆ ಬೆಲ್ ಐಕನ್ ಕ್ಲಿಕ್ ಮಾಡ್ಕೋರಿ. ಇದು ಬಾನೆಟ್ ಇಷ್ಟ ಆಗಿದ್ರೆ ನಿಮ್ಗೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಏನಾರ ಡೌಟ್ ಇದ್ರೆ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ಸ್ಕಿಪ್ ಮಾಡ್ಲಾರ್ದ ವಿಡಿಯೋ ನೋಡ್ರಿ.
Who were trying to feel
ಇದು ನೋಡ್ರಿ, ಈಗ ಕರೆಕ್ಟಾಗಿ ಇಷ್ಟು ಹಚ್ಕೊಂಡ್ಬಿಡ್ರಿ. ಈಗ ಇನ್ನೊಂದು ಪಟ್ಟಿ ತೊಗೋಬೇಕು ಇದಕ್ಕೆ.
life can get hard, so honey, if you need to cry,
ಈ ಥರ ಇನ್ನೊಂದು ಪಟ್ಟಿ ತೊಗೊಂಡ ಕೆಳಗಿಟ್ಟು ಹಚ್ಕೋಬೇಕು ನಾವು. ಸೀದಾ ಇಡಬೇಕು ಪಟ್ಟಿ, ಇದನ್ನು ಸೀದಾ ಇಟ್ಕೋಬೇಕು. ಮ್ಯಾಲ ಸೀದಾ ಇಟ್ಕೊಂಡ ಈ ಥರ ನೀವು ಹಚ್ಕೋರಿ. ಒಂದು ಹಾಫ್ ಇಂಚ್ವರೆಗೂ ನಾವು ಸ್ಟಿಚ್ ಹಾಕೊಂಡಿದ್ದಿಲ್ಲ ಮೊದಲ, ಈಗ ಒಂದು ಅದ ಸ್ಟಿಚ್ ಮೇಲನ ಹಾಕೋಬೇಕು.
I wanna hear everything you're ever thinking.
ಈ ಥರ ಹಾಕೊಂಡ್ಬಿಡ್ರಿ.
You know
ಉಳಿದದ್ದು ಕಟ್ ಮಾಡಿ ತೆಗೆದ ನೀವು ಈಗ ಮ್ಯಾಲ ಈ ಥರ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ಳೋಣ.
ನೀಟಂಗೆ ಒಳಗಿಂದ ಏನೋ ಏನದು ಕಚ್ಚಾ ಕಾಣ್ಲಾರ್ದಂಗೆ ನೀಟಂಗೆ ಫೋಲ್ಡ್ ಮಾಡಿ ಹೊಲ್ಕೋರ್ ಮ್ಯಾಲ. ಇದೇನು ಫೋಲ್ಡ್ ಮಾಡಿ ಹೊಲ ಸ್ಟಿಚ್ ಮಾಡಕತ್ತೀವಲ್ಲ ನಾವು, ಇದ್ರ ಮ್ಯಾಲ ಮತ್ತು ನಾವು ಒಂದು ಲೇಸ್ ಹಾಕ್ಬೋದು. ಯಾವ್ದಾರ ಲೇಸ್ ಇದ್ರ ಹಾಕ್ಬೋದು, ಇನ್ನೂ ಚಂದ ಅನಿಸ್ತತಿ. ಇದು ಗೋಲ್ಡನ್ ಇರೋದ್ರಿಂದ ನಾ ಏನೂ ಹಾಕಕ್ಕೆ ಹೋಗಿಲ್ಲ. ಪ್ಲೇನ್ ಏನಾರ ಬಟ್ಟೆ ಮ್ಯಾಗ ಸ್ಟಿಚ್ ಮಾಡ್ತಿದ್ರಂದ್ರೆ ನೀವು ಮುಂದೆ ಲೇಸ್ ಕೊಡ್ರಿ, ಇನ್ನೂ ಚಂದ ಅನಿಸ್ತೈತಿ ಅದ್ರ ಮ್ಯಾಲ. ಈ ಪಟ್ಟಿನ ಮುಗಿದ ನಂತರ ಮ್ಯಾಲ ಲೇಸ್ ಹಚ್ಕೋರಿ, ಇನ್ನೂ ಚಂದ ಅನಿಸ್ತೈತಿ. ಇಷ್ಟ ಆಯ್ತಲ್ಲ. ಈಗ ಇದಕ್ಕೆ ಬ್ಯಾಕ್ ಏನೈತಿ ಕಸಿ ಕೊಡೋಣ ಇದಕ್ಕೊಂದು ಕಟ್ಟಾಕ. ಈ ಥರ ಮ್ಯಾ ಇದು ಯಾವುದು ಕಾಟನ್ ಕಸಿ ತೊಗೊಂಡಿನಿ ನಾನು. ಇದನ್ನು ಸೈಜ್ ನೋಡ್ಕೋರಿ, ಒಂಬತ್ತುವರೆವರೆಗೂ ಐತಿ. ನಮಗೊಂದು ಎಂಟು ಎಂಟುವರೆ ಬಂದ್ರೆ ಸಾಕಿದು. ಜಾಸ್ತಿ ಆದ್ರೆ ಮಕ್ಕಳಿಗೆ ಇದೇನು ಕಪಾಳ ಇರ್ತೈತಲ್ಲ, ಗಲ್ಲ ಗಲ್ಲದ ಮ್ಯಾಲೆ ಬರ್ತೈತಿ. ಅದಕ್ಕಾಗಿ ಇಲ್ಲೊಂದು ಇನ್ನೊಂದು ಇನ್ನೊಂದು ಸಣ್ಣ ಪ್ಲೇಟ್ ಕಟ್ಕೋತೇನೆ ನಾನು ಈಗ.
Sign me up and tell me
ಈ ಥರ ಇನ್ನೊಂದು ಇನ್ನೊಂದು ಸಣ್ಣ ಪ್ಲೇಟ್ ಕಟ್ಕೊಂಡು ನಾನು ಅಡ್ಜಸ್ಟ್ ಮಾಡಿಬಿಡ್ತೇನೆ.
who were trying to feel
ಕುತ್ತಿಗೆ ಭಾಗ ಸಣ್ಣ ಇರ್ತೈತಲ್ಲ, ಹಾಗಾಗಿ ಅದನ್ನು ಜಾಸ್ತಿ ಇಟ್ರೆ ನೋಡೋಕೆ ಅಷ್ಟು ಲುಕ್ ಇರಂಗಿಲ್ಲ. ಈ ಥರ ಮಾಡ್ಕೊಂಡು ನಾನು ಫೋಲ್ಡ್ ಮಾಡಿ ಮ್ಯಾಲೆ ಸ್ಟಿಚ್ ಮಾಡ್ಕೊಂಡ್ಬಿಡೋನು. ಮತ್ತೆ ಈ ಥರ ನೀಟಾಗಿ ಸ್ಟಿಚ್ ಮಾಡ್ಕೊಂಡು ಮ್ಯಾಲ ಸ್ಟಿಚ್ ಹಾಕೋಬೇಕು.
And rain, rain, go away.
ಈ ಥರ ಮಾಡ್ಕೋರಿ. ಮ್ಯಾಲೆ ಫೋಲ್ಡ್ ಮಾಡ್ಕೊಂಡು ನೀಟಾಗಿ ಸ್ಟಿಚ್ ಹಾಕೋರಿ. ಒಳಗಿನ ಕಚ್ಚಾ ಕಾಣ್ಲಾರ್ದಂಗೆ ಸ್ಟಿಚ್ ಹಾಕೋರಿ. ನೋಡಿದ್ರಲ್ಲ ಹೆಂಗಾತಂತ ಹೇಳಿ. ಈ ಥರ ನೀವು ಮಕ್ಕಳಿಗೆ ಕ್ಯಾಟ್ ಕ್ಯಾಪ್ ಆಗಲಿ, ಬಾನೆಟ್ ಆಗಲಿ, ಕೊಂಚಿಗೆ ಸ್ಟಿಚ್ ಮಾಡ್ಕೋಬೋದು. ನಿಮ್ಗೆ ಏನಾರ ಬೇಕಾದ್ರೂ ನಂಗೆ ಕಮೆಂಟ್ ಮಾಡಿ ಹೇಳ್ರಿ, ನಾನು ಸ್ಟಿಚ್ ಮಾಡಿ ತೋರಿಸ್ತೀನಿ ನಿಮಗೆ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೊಂಡಿನಿ. ಈ ಕ್ಯಾಪ್ ಇಷ್ಟ ಆಗ್ಯಾವ ಅನ್ಕೊಂಡಿನಿ, ಎರಡು ಕ್ಯಾಪ. ನಿನ್ನೆ ವಿಡಿಯೋ ಆಗಲಿ ಈ ವಿಡಿಯೋ ಆಗಲಿ ಅದು ನೋಡ್ರಿಲ್ಲ ಅಂತ ಅದನ್ನು ಕಮೆಂಟ್ ಬಾಕ್ಸ್ನಾಗ ಹಾಕಿರ್ತೀನಿ, ಅದನ್ನು ನೋಡ್ರಿ. ಈ ಥರ ಆಗ್ಯಾವ ನೋಡ್ರಿ ಎರಡು. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೋಡಿ ಮತ್ತೆ ಬರ್ತೇನೆ ನಾನು. ಅಲ್ಲಿವರೆಗೂ thanks for watching, take care, bye.
Baby, if you want us, you know time is on our side.